Hi guys, welcome back to my YouTube channel. ಈಗ ನಾನು ಎಲ್ಲಿದ್ದೀನಿ ಅಂದರೆ ಡೈರೆಕ್ಟ್ TVS showroom ಹತ್ರನೇ ಇದ್ದೀನಿ. ವೆಹಿಕಲ್ ನಮ್ಮದು ರೆಡಿಯಾಗಿದೆ ಡೆಲಿವರಿಗೆ. ಇನ್ನೊಂದು 10 ನಿಮಿಷ ಬನ್ನಿ, ವಿಡಿಯೋ ಹಾಕ್ತೀನಿ ನೋಡರಿ.
ನಾವು ಬೈಕ್ ಬುಕ್ ಮಾಡೋಕ್ಕೆ ಹೋಗಿದ್ದೆ ಯಾವುದು, ಅದಾದಮೇಲೆ ಅದು ಸ್ಟಾಕ್ ಇರಲಿಲ್ಲ ಅಂತ ಹೋದ ವೀಡಿಯೋದಲ್ಲೇ ಹೇಳಿದೆ. ಅದರಿಂದ TVS showroom ಬಂದು ಐಕ್ಯೂಬ್ ಗಾಡಿನೇ ಬುಕ್ ಮಾಡಿ ತಗೊಂಡು ಹೋದ್ರು. 1.25 ಲಕ್ಷ ಆಯಿತು ಫುಲ್ ಕ್ಯಾಶಲ್ಲಿ. ಗಾಡಿ ಬಂದು ಐಕ್ಯೂಬ್ ಬಂದ್ಬಿಟ್ಟು ಚೆನ್ನಾಗಿದೆ ಗಾಡಿ ಮಾತ್ರ. ಸಿಂಪಲಾಗಿ ಹೆಣ್ಮಕ್ಳು ಒಳ್ಳೆ ಲುಕ್ಕಾಗಿದೆ. ನಾವು ಯಾವುದೋ ಕಲರ್ ಹುಡುಕಿದ್ವು, ಫೈನಲಿ ನಮಗೆ ವೈಟೇ ಬೇಕು ಅಂತ ಅಂದ್ಬಿಟ್ಟು ಐಕ್ಯೂಬೇ ಹೋಗಿ ತಗೊಂಡ್ವು. ನಾವು ಚೆನ್ನಾಗೈತೆ ಗಾಡಿ, ಏನು ಮೋಸ ಇಲ್ಲ. 1.25 ಲಕ್ಷ ಆದ್ರೂ. ನೋಡಿ ಹೆಂಗೆ ಕೀ ಬೇರೆ ಇಡಿಸ್ತಾರೆ ಕೈಗೆ ಶೋರೂಮ್ ಅವ್ರು. ನಾನು ಬೇಡ ಬೇಡ ಅಂದ್ರೆ ನನಗೆ ಬೇರೆ ಕರೆದ್ರು ಗುರು, ನಾನೇ ಹೋಗಲಿಲ್ಲ. ಸುಮ್ಮನೆ ಯಾಕೆ, ನಾಲ್ಕೇ ಜನ ಇರಲಿ ಸಾಕು ಅಂದ್ಬಿಟ್ಟು. ಅದ್ರಲ್ಲಿ ನಾನು ಹೋದ್ರೆ ಜಾಗ ಸಾಲಲ್ಲ ಅಂದ್ಬಿಟ್ಟು ಬೇರೆ ಹೋಗಲಿಲ್ಲ ನಾನು. ನೋಡಿ ಐಕ್ಯೂಬ್ ಗಾಡಿ ಹೆಂಗಿದೆ ಅಂತ ವೀಡಿಯೋ ಹಾಕಿದ್ದೀನಿ. ಅದಾದಮೇಲೆ ಇದೇ ವೀಡಿಯೋದಲ್ಲಿ ನಿಮ್ಗೆ ಆ ಗಾಡಿ ಹೆಂಗಿದೆ ಅಂತ ಎಕ್ಸ್ಪ್ಲೇನು ಮಾಡ್ತೀನಿ ನಾನು. ಕಂಟಿನ್ಯೂಸ್ಲಿ ಇದೆ ಫುಲ್ ವೀಡಿಯೋ ನೋಡಿ. ಯಾಕಂದರೆ ನಾನು ಬರೀ 3 ಮಿನಿಟ್ಸ್ ಹಾಕಿದ್ರೆ ಶಾರ್ಟ್ಸ್ಗೆ ಹೋಗುತ್ತೆ, ಶಾರ್ಟ್ ವೀಡಿಯೋಗೆ. ಅದರಿಂದ ನಾನು ಫುಲ್ ವೀಡಿಯೋನೇ ಹಾಕ್ತೀನಿ. ನೋಡಿ ಗಾಡಿ ಮಾತ್ರ ಹೆಂಗಿದೆ ಅಂತ. ನನಗೆ ಒಟ್ಟಿನಲ್ಲಿ ಗಾಡಿ ಇಷ್ಟ ಆಗಿದೆ, ಏನೂ ಮೋಸ ಇಲ್ಲ ಅನ್ಕೋತೀನಿ. ಯಾಕಂದರೆ ನಾನು ಜಾಸ್ತಿ ಓಡಿಸೋರು ನಮ್ಮ ಅಕ್ಕನೇ, ಅವಳಿಗೋಸ್ಕರ ತಗೊಂಡಿರೋದಲ್ವಾ. ನೋಡಿ
ಗಾಡಿ ಓಡಿಸ್ತಾ ಇದ್ರೆ ಯಾವ್ದೋ ಸೈಕಲ್ ಹೊಡ್ದಂಗೆ ಐತೆ ಸ್ಪೀಡ್ ಮಾತ್ರ. ನೋಡಿ ಗೈಸ್, 25 ಸ್ಪೀಡು. ಎಷ್ಟ್ರಲ್ಲಿ ಹೋದ್ರು ಒಳ್ಳೆ ಸೈಕಲ್ ಹೋದಂಗೆ ಹೋಯ್ತೈತಿ ಗಾಡಿ. ಹೊಸ ಗಾಡಿ ಐಕ್ಯೂಬ್ ಗುರು. ಫೈನಲಿ ಐಕ್ಯೂಬ್ ಗಾಡಿ ತಗೊಂಡಿದೀವಿ, ಗಾಡಿಲೇ ಹೋಗ್ತಾ ಇದೀವಿ. ಒಳ್ಳೆ ಸೈಕಲಲ್ಲಿ ಹೋದೋ ಥರ ಫೀಲ್ ಆಗ್ತಿದೆ. ಮಾಮೂಲಿ ಏಕೋ ಮೂಡಲ್ಲಿ ಇರೋದ್ರಿಂದ. ನೋಡೋಣ ಈಗ ಗಾಡಿ ತಗೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕಾದ್ರೆ ವಿಡಿಯೋ ಹಾಕ್ತೀನಿ ನೋಡಿ. ಪೂಜೆ ಗಾಡಿ ಹೆಂಗಿದೆ ಅಂತ ಹೇಳಿ. ನಮ್ಮ ಅಕ್ಕನ ಮಗ್ದಲ್ಲಿ ಫುಲ್ ಖುಷಿನೋ ಖುಷಿ ಇವಾಗ. ಒಟ್ನಲ್ಲಿ ಗಾಡಿ ಚೆನ್ನಾಗಿದೆ, ಒಳ್ಳೆ ಫೀಲ್ ಇದೆ. ಹೆಣ್ಮಕ್ಳು ಓಡ್ಸಕ್ ಒಳ್ಳೆ ಬೆಟರ್ ಆಗಿದೆ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಹೆಣ್ಮಕ್ಳು ಓಡ್ಸಕ್ ಒಳ್ಳೆ ಬೆಟರ್ ಆಗಿದೆ.
ಓ ಹೆಣ್ಮಗು ಹೆಣ್ಮಗು ಓ.
ನೋಡಿ ಚೆನ್ನಾಗಿದೆ, ತಗೊಳ್ಳಿ ಹೆಣ್ಮಕ್ಳು ಓಡ್ಸಕ್ಕೆ. ಸೊ ಗೈಸ್, ಫೈನಲಿ ದೇವಸ್ಥಾನದ ಹತ್ರ ಬಂದಿದೀವಿ. ನೋಡಿ ನಮ್ಮ ಅಕ್ಕನ ಮಗ್ದಲ್ಲಿ ಫುಲ್ ಎಕ್ಸೈಟಿಂಗ್ ಖುಷಿ ಆಗಿದ್ದಾಳೆ. ನೋಡಿ ನೋಡಿ ನಮ್ಮ ಅಮ್ಮನೂ ನಮ್ಮ ಅಪ್ಪ ಫುಲ್ಲು ಗಾಡಿಗೆನೆ. ಬಾಯ್, ಗಾಡಿ ತಗೊಂಡಿದ್ಯಲ್ಲ ನಿನ್ ಮಗಳಿಗೆ ಖುಷಿ ಅಲ್ವಾ ಫುಲ್ಲು? ಹೌದು, ಅದೇ ಖುಷಿಗೆ ಪಾರ್ಟಿ, ಟ್ರೀಟು, ಸ್ವೀಟು. ಆಯ್ ಅನ್ಬಿಟ್ಟ ಮನೆಯ ಏನಲ್ವಾ.
ದೇವಸ್ಥಾನದ ಹತ್ರ ಹೋಗಿ ಅರ್ಧ ಗಂಟೆ ಕಾಯ್ದ್ವು ಗುರು ದೇವಸ್ಥಾನ ಓಪನ್ ಮಾಡೋಕ್ಕೆ. ಸದ್ಯಕ್ಕೆ ಹೆಂಗೋ ನಮ್ಮ ದೃಷ್ಟಿಗೆ ಬೇಗನೆ ಓಪನ್ ಮಾಡಿದ್ರು.
ದೇವ್ರೇ, ನಮ್ ಬೆಳವಣಿಗೆ ನೋಡಿ ಉರ್ಕೋತಿರೋರ್ಗೆಲ್ಲ ಕುಷ್ಠರೋಗ ಕೊಟ್ಬಿಡಪ್ಪ.
ಪೂಜಾರಪ್ಪ, ಇನ್ನೊಂದೆರಡು ನಿಂಬೆಹಣ್ಣು ಎಕ್ಸ್ಟ್ರಾ ಕಟ್ಟು. ಮೊದ್ಲೇ ನಾವು ಓಡಾಡೋದ್ ರಾಂಗ್ ಸೈಡ್, ಯಾವ ನನ್ ಮಗನೂ ಅಡ್ಡ ಬರಬಾರ್ದು.
ಸೊ ಫೈನಲಿ ಗಾಡಿ ತಗೊಂಡು ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ.
ನಮ್ಮ ಅಕ್ಕನಿಗೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ ಕಣೆ ಅಕ್ಕ. ಈ ಗಾಡಿ ಬಗ್ಗೆ ಏನೇ ಇತ್ತು ಅಂತ ಎಕ್ಸ್ಪ್ಲೋರ್ ಮಾಡಬೇಕು, ಮಾಡ್ತೀನಿ. ನನಗೆ ಈ ಗಾಡಿ ಬಗ್ಗೆ ನಾಲೆಡ್ಜ್ ಇಲ್ಲ, ನೋಡೋಣ ಈ ಗಾಡಿ ಹೆಂಗೆ ಏನೇ ಇತ್ತು ಅಂತೆಲ್ಲ ಒಂದು ವಿಡಿಯೋ ಮಾಡಿ ಹಾಕ್ತೀನಿ.
ಸೊ ಗೈಸ್, ಫೈನಲಿ ಗಾಡಿ ತಗೊಂಡಿದ್ದೀವಿ. ಗಾಡಿ ತಗೊಂಡು ಪೂಜೆ ಮಾಡಿಸ್ಕೊಂಡು ಜಸ್ಟ್ ಈಗ ತನ್ನ ಮನೆಗೆ ಬಂದಿದ್ದೀವಿ. ಸರಿ ಗೈಸ್, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ಹೀಗೆ ಇರಲಿ. ಈಗ ಏನು ವ್ಯೂಸ್ ಆಗ್ತಿದೆ ಇನ್ನೊಂದು ಸ್ವಲ್ಪ ಆದಷ್ಟು ಜಾಸ್ತಿ ಆಗಬೇಕು, ಮತ್ತು ಸಬ್ಸ್ಕ್ರೈಬು ಜಾಸ್ತಿ ಮಾಡಿಸಿ. ನಿಮ್ಗೆ ಗೊತ್ತಿರೋರೆಲ್ರಿಗೂ ನನ್ನ ವೀಡಿಯೋನ ಶೇರ್ ಮಾಡಿ, ನನ್ನ ವ್ಲಾಗ್ನ ಆದಷ್ಟು ಸಹಾಯ ಮಾಡಿ. ನೋಡೋಣ, ಇನ್ನೂ ಒಳ್ಳೆ ಸಬ್ಸ್ಕ್ರೈಬ್ ಆಗ್ತಿದಂಗೆ ನಿಮ್ಮ ಇನ್ನೊಂದು ಸ್ವಲ್ಪ ನಾವು ಏನೋ ಒಂದು ಏಮ್ ಇಟ್ಕೊಂಡಿದ್ದೀವಿ, ಬೇರೆ ಬೇರೆ ಥರ ಒಳ್ಳೆ ಕಂಟೆಂಟ್ಗಳು ಕೊಡೋದಾ ಅಂತಿದ್ದೀನಿ. ಸರಿ ಗಾಯ್ಸ್, ಆಯ್ತು, love you, take care, bye. Next ಬ್ಲಾಗಲ್ಲಿ ಸಿಗ್ತೀನಿ ಎಲ್ರಿಗೂ.
ಹಾಯ್ ಗಾಯ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಈಗ ಏನು ಹೇಳ್ತಿದ್ದೀನಿ ಅಂದರೆ, ನಿನ್ನೆ ನೈಟು ಲೇಟ್ ಆಗಿದ್ರಿಂದ, ಕತ್ತಲೆ ಆಗಿದ್ರಿಂದ ನಾನು ನಿಮಗೆ ಗಾಡಿ ಬಗ್ಗೆ ಏನಿತ್ತು ಅಂತ ತೋರ್ಸೋಕ್ಕಾಗಿಲ್ಲ. ಸರಿ ಬನ್ನಿ, ಈಗ ಗಾಡಿ ಹೇಗಿದೆ ಅಂತ ಪರ್ಫಾರ್ಮೆನ್ಸ್ನ ಶೋ ಮಾಡ್ತೀನಿ ಈಗ ಗಾಡಿದು. ಗಾಯ್ಸ್, ಗಾಡಿ ಓಡಿಸ್ತಾ ಇದ್ದೀನಿ ನೋಡಿ, ಏನು ಒಳ್ಳೆ ಸೈಕಲ್ ಹೊಡೆದಂಗೆ ಫೀಲ್ ಆಯ್ತೈತೆ ಮಾತ್ರ. ಆದರೂ 1.25 ಲಕ್ಷ ಮೋಸ ಗಂಡು ಮಕ್ಳು ಓಡಿಸ್ತೀವಂದ್ರೆ. ಪವರ್ ಮೋಡ್ಗೆ ಹಾಕೊಂಡ್ರೆ ಮಾತ್ರ ಗಂಡು ಮಕ್ಳು ಓಡ್ಸೋಕೆ ಸರಿ. ಈ ಹೆಣ್ಮಕ್ಳಿಗೆ ಏನಿದ್ರು ಇಲ್ಲಿ ಪವರ್ ಮೋಡ್ಗೆ ಹಾಕಿದ್ದೀನಿ ಈಗ ನೋಡಿ, ಕಾಣಿಸ್ತಿದ್ಯಾ? ಈಗ ಬೇಕಾದ್ರೆ ಸ್ಪೀಡಾಗಿ ಹೋಯ್ತದೆ ನೋಡಿ. ಸೈಕಲ್ ನುಗ್ದಂಗೆ ನುಗ್ತಿತ್ತು ಆಗ್ಲೇ, ಈಗ ನೋಡಿ ಗನ್ ನುಗ್ದಂಗೆ ನುಗ್ತೈತೆ. ಅದೇ ನಾವು ಎಕೋ ಮೋಡ್ಗೆ ಹಾಕೊಂಡ್ರೆ ಗಾಡೀಲಿ ಏನು ಅಷ್ಟು ಪರ್ಫಾರ್ಮೆನ್ಸ್ ಇಲ್ಲ ಅನ್ಕೊಂತೀನಿ ಗಂಡು ಮಕ್ಳಿಗೆ. ಎಕೋ ಮೋಡಲ್ಲಿದೆ, ಮಿನಿಮಮ್ 45ರಲ್ಲಿ ಹೋಗ್ಬೋದು. 45ರಲ್ಲಿ ಹೋದ್ರು ಏನಂತ ಫೀಲ್ ಇಲ್ಲ. ಏನಂತಾರಂದ್ರೆ ಒಳ್ಳೆ ಸೈಕಲ್ ಹೊಡೆದಂಗೆ ಆಯ್ತಿದೆ ಗಂಡು ಮಕ್ಳಿಗೆ ಅಷ್ಟೇ. ಕರೆಕ್ಟಾಗಿ ಕನ್ನಡದಲ್ಲಿ ನೀಟಾಗಿ ಅಚ್ಚ ಕನ್ನಡದಲ್ಲಿ ಹೇಳೋದಂಗೆ ಹೇಳಿದ್ರೆ ನೋಡಿ, ನುಗ್ಗಲ್ಲ ಏನಿಲ್ಲ, ಒಟ್ನಲ್ಲಿ ಓಡಿಸ್ಬೋದು. ಅಂದ್ರೆ 1.25 ಲಕ್ಷ ಅಂದ್ರೆ ಮೋಸ ಅನ್ಕಂತೀನಿ ಗಂಡು ಮಕ್ಳು ಓಡ್ಸಕ್ಕೆ. ಹೆಣ್ಮಕ್ಳಿಗೆ ಬೆಟರ್ then ಅಷ್ಟೇ ಹೇಳ್ಬೇಕು ಅಂದ್ರೆ. ಮತ್ತೆ ಅದಾದ್ಮೇಲೆ ಇದ್ರಲ್ಲಿ ಈಗ ನಂತ 45 ಕಿಲೋಮೀಟರ್ ಹೋಗ್ಬೋದು ಅಷ್ಟೇ. 60% ಚಾರ್ಜರ್ ಇದೆ, ಬ್ಲೂಟೂತ್ ಆಪ್ಷನ್ ಕೊಟ್ಟಿದ್ದಾರೆ. ಅವರೇ ಸ್ಪೀಡು, ಟ್ರಿಪ್ಪು, ಹೊಡಿವು. ಗಾಡಿ ಚೆನ್ನಾಗೈತೆ. ಅದಲ್ಲದೆ ಇಲ್ಲಿ ಸ್ಪೆಷಾಲಿಟಿಗಳು ನೋಡಿ, ಪಾರ್ಕಿಂಗು ರಿವರ್ಸ್, ಇದು ಪಾರ್ಕಿಂಗು ರಿವರ್ಸು ಎಲ್ಲ ಇದರಲ್ಲಿ. ಇದು eco mode, power mode, 4 way, demand dip, indicator ಬಿಟ್ರೆ ಹಾರ್ನ್ ಕೊಟ್ಟಿದ್ದಾರೆ ನೋಡಿ. ಮಿಕ್ಕಿತೆಲ್ಲ ಅಲ್ಲಿ ಮನೆ ಹತ್ರ ನಿಲ್ಲಿಸ್ಬಿಟ್ಟು ಶೋ ಮಾಡ್ತೀನಿ ನಿಮಗೆ.
ಕೆಳಗಡೆ ಲೈಟಿಂಗ್ಸ್ ಬೇರೆ, ಲೈಟಿಂಗ್ ಥರ ಬೇರೆ ಕೊಟ್ಟವ್ರೆ. ಲೈಟ್ ಅಲ್ಲ ಆದರೆ ಚೆನ್ನಾಗಿ ಕೊಟ್ಟವ್ರೆ.
ನೋಡಿ ಫ್ರಂಟು ಶೈನಿಂಗ್ ಗಾಡಿ. ಗೈಸ್, ಈಗ ಗಾಡಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ ನೋಡಿ. ಕೀ ಕೊಟ್ಟಿದ್ದಾರೆ ಇದಕ್ಕೆ ನೋಡಿ. ಅದಾಯ್ತಲೇ ನೋಡಿ, ಈ ಥರ ಸ್ಕ್ರೀನ್ ಕೊಟ್ಟಿದ್ದಾರೆ ಒಂದು. ಅದಾದ್ಮೇಲೆ ಬಂದು ಗಾಡಿಗೆ ಸೆನ್ಸರ್ ಕೊಟ್ಟಿದ್ದಾರೆ. ಸ್ಟ್ಯಾಂಡ್ ಎತ್ತಿದ್ರೆ ಮಾತ್ರ ವರ್ಕ್ ಆಗೋದು ನೋಡಿ. ತೋರಿಸ್ತೀನಿ ಬಾ ಮಚ್ಚ, ಹಂಗೆ ಫ್ರಂಟಲ್ಲಿ ಇಡಿ. ಇರೋ, ನನ್ನ ಕಡೆ ಬರ್ತೀನಿ. ಬಾರ ಮುಂದೆ ಬಾ, ಇಲ್ಲಿ ತೋರಿಸ್ಬಾ ಅವ್ರಿಗೆ. ಬಾ, ಈ ಕಡೆಯಿಂದ ಬಾ, ನನ್ನ ಬ್ಯಾಕ್ ಸೈಡ್ ತೋರಿಸು. ಸೆನ್ಸರ್ ಎತ್ತಿದ್ರೆ, ಸ್ಟ್ಯಾಂಡ್ ಎತ್ತಿದ್ರೆ ಮಾತ್ರ ಈ ಥರ ನೋಡಿ. ಲಾಂಗ್ ಪ್ರೆಸ್ ಮಾಡಿದ್ರೆ ಬ್ರೇಕ್ ಇಟ್ಕೊಂಡಿದ್ದು ಈ ಥರ ಬರುತ್ತೆ. ಎಕೋ ಮೋಡು ಬಿಟ್ಟರೆ ಪವರು ಬಿಟ್ರೆ ನಿಮ್ಗೆ ಇದರಲ್ಲೇ ರಿವರ್ಸ್ ಕೊಟ್ಟಿದ್ದಾರೆ. ಲಾಂಗ್ ಪ್ರೆಸ್ಸು, ಬ್ರೇಕ್ ಇಟ್ಕೊಂಡು ಲಾಂಗ್ ಪ್ರೆಸ್ ಮಾಡಬೇಕು. ಫಾರ್ವರ್ಡು, ಫ್ರಂಟ್ ಮುಂದೆ ಹೋಗುತ್ತೆ. ಬಿಟ್ರೆ ಹಿಂದೆ ಅಮ್ಕೋರೆ ರಿವರ್ಸು ಚೆನ್ನಾಗಿ ಕೊಟ್ಟಿದ್ದಾರೆ. ಬಿಟ್ರೆ 4 way indicator, demand dip, horn ನೋಡ್ಬೇಕು. ಗಾಡಿ ಒಟ್ಟಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಆಯ್ತು ಗಾಡಿ, ನೋಡೋಕೆ ಚೆನ್ನಾಗೈತೆ ನೋಡಿ.